ಜೀವನ ಸಂಗಾತಿ ಅಧ್ಯಾಯ 61. ಅಲೋಕ್ ದೂರಾದ ಸ್ವಲ್ಪ ಸಮಯಕ್ಕೆ ಅವಳು ತನ್ನ ಬೆಡ್ಶೀಟ್ನ ಸರಿಸಿ ನಿಧಾನವಾಗಿ ಅವನ ಕಡೆ ನೋಡಲು ಅವನು ಅದಾಗಲೇ ನಿದ್ದೆ ಮಾಡ್ತಾ ಇರೋದು ತಿಳಿತು. ಅವನು ದೂರಾದಾಗ ಆರುಷಿಗೆ ಬೇಸರ ಆದರೂ ಕೂಡ ಏನೂ ಮಾಡೋಕ್ಕಾಗದೆ ಸುಮ್ಮನಾದ್ಲು. ತನ್ನನ್ನು ಈ ಭೂಮಿ ಮೇಲೆ ಇಷ್ಟಪಡೋ ಜೀವ ಇದೆ ಅಂತ ತಿಳಿದು ಅವಳ ಮನಸ್ಸು ತುಂಬಿ ಬಂತು. ಅವನ ಬೆನ್ನನ್ನೇ ನೋಡುತ್ತಾ ನೆಮ್ಮದಿಯ ನಿದಿರೆಗೆ ಜಾರಿದ್ಲು ಆರುಷಿ. ಮುಂದೆ ವಿಕ್ರಮ್ ಮತ್ತು ವಿಭಾದು ಮತ್ತೊಂದು ಕಥೆಯಾಗಿತ್ತು. ವಿಕ್ರಮ್ ಬಗ್ಗೆ ಕಾರುಣ್ಯ ಮಾತಾಡ್ದಾಗಿಂದಲೂ ವಿಭಾ ಅವನ ಹತ್ರ ಮಾತಾಡ್ತಾ ಇರಲಿಲ್ಲ. ವಿಕ್ರಮ್ಗೆ ಸಿಗೋ ಹುಡುಗಿ ಜಗಳಗಂಟಿಯಾಗಿರಬೇಕು ಅಂತಾಳೆ ಅಂತ ಅವಳ ಮೇಲಿನ ಕೋಪವನ್ನು ತನ್ನವನ ಮೇಲೆ ತಿರುಗಿತ್ತು. ಅವನು ಮಾತಾಡ್ಸೋಕೆ ಪ್ರಯತ್ನ ಪಟ್ಟರೂ ಕೂಡ ಅವಳು ಮಾತಾಡದೆ ತನ್ನ ಅಮ್ಮನ ಜೊತೆ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಹೋಗಿದ್ಲು. ಅವಳೋದ ದಿಕ್ಕನ್ನೇ ನೋಡಿದ್ದ ವಿಕ್ರಮ್, ಈ ಮಗುವನ್ನು ಸಮಾಧಾನ ಮಾಡೋಕೆ ನಾಳೆ ಆಫೀಸಲ್ಲಿ ಮತ್ತೇನು ಸಾಹಸ ಮಾಡಬೇಕು ಅಂತ ಅಂದ್ಕೊಂಡು ಊಟವಾಗಿದ್ದ ಕಾರಣ ತನ್ನ ಅಮ್ಮನಿಗೆ ತಿಳಿಸಿ ಮಲಗೋಕೆ ಹೋದ. ಮನೆಯಿಂದ ಹೊರಗಡೆ ಬಂದ ಅಥರ್ವ ಸಮಯ ನೋಡಿಕೊಂಡ. ಸಂಜೆ 7 ಗಂಟೆ ಆಗಿತ್ತು. ಅವನು ಅನನ್ಯಾಳನ್ನ ಯಾವುದೇ ಮಾಲ್ಗೆ ಕರ್ಕೊಂಡು ಹೋಗದೆ ಮಲ್ಲೇಶ್ವರಂನ ಬೀದಿ ಬದಿಯ ವ್ಯಾಪಾರಿಗಳ ಹತ್ರ ಕರ್ಕೊಂಡು ಹೋಗಿ ಬಟ್ಟೆ ತಗೋ ಅಂತಂದ. ಅವನು ಹೇಳಿದ ಮಾತಿಗೆ ಅವಳಿಗೆ ಯಾವ ಬಟ್ಟೆ ತಗೋಬೇಕು ಅಂತಾನೆ ತಿಳಿಯದಾಯಿತು. ಕಣ್ಣನ್ನು ಪಿಳಿಪಿಳಿ ಬಿಟ್ಟು ಅವನನ್ನೇ ನೋಡುತ್ತಾ ಉಳಿದ್ಲು. ಯಾಕಂದರೆ ಯಾವಾಗಲೂ short dress, party wear dress, jeans ತಗೊಳ್ತಾ ಇದ್ದೋಳ್ಗೆ ಈಗ ಕುರ್ತಾ ತುಂಬಾ ಹೊಸದು. ಈಗ ಹಾಕಿದ್ದು ಕೂಡ ಅವಳಿಗೆ ಹೊಸತನ ಕೊಟ್ಟಿತ್ತು. ಸರ್ ಅಂತ ತೊದಲಿಸಿದವಳನ್ನು ನೋಡಿದ ಅಥರ್ವ, ನೋಡು, ಈಗ ನನ್ನ ಬಜೆಟಲ್ಲಿ ಅಲ್ಲ, ನಿನ್ನ ಯೋಗ್ಯತೆಗೆ ತಕ್ಕಂತೆ ಬಟ್ಟೆ ಹಾಕಬೇಕು, ತಿಳಿತಾ? ಯಾವಂದೋ ತಲೆ ಹೊಡೆದು ನಾನು ಸಂಪಾದನೆ ಮಾಡ್ತಾ ಇಲ್ಲ ನೀನು ಕೇಳಿದ ದುಬಾರಿ ಬಟ್ಟೆಯನ್ನು ಕೊಡಿಸೋದಕ್ಕೆ. ನಾನು ಕಷ್ಟಪಟ್ಟು ದುಡಿತಾ ಇರೋದು. ಅದು ಅಲ್ಲದೆ ನಿನಗೆ ಆಶ್ರಯ ಕೂಡ ಕೊಟ್ಟಿದ್ದೀನಿ, ಊಟ ಬಟ್ಟೆ ಎಲ್ಲವೂ ಬಿಟ್ಟು ನಿಂಗೆ. ಅಂತಹದ್ರಲ್ಲಿ ನಿಂಗೆ ಮಾಲ್ನಲ್ಲಿ ಬಟ್ಟೆ ಕೊಡಿಸು ಮುಖವಲ್ಲ ನಿಂದು, ಗೊತ್ತಾಯ್ತಾ? ಇಲ್ಲೇ ಬಟ್ಟೆ ತಗೋಬೇಕು ಅಂತ ಹೇಳ್ದ. ಅವನ ಪ್ರತಿಯೊಂದು ಮಾತು ಅವಳ ಮನಸ್ಸಿಗೆ ನಾಟಿತ್ತು. ಆದರೆ ಈಗ ಅವನು ಅಂದು ಆಡಿದ ಅಂತ ಬಟ್ಟೆಯನ್ನು ತಗೊಳ್ಳದೆ ಇರೋಕೆ ಆಗೋದಿಲ್ಲ. ಯಾಕಂದರೆ ಅವಳ ಹತ್ರ ಒಂದು ಜೊತೆ ಕೂಡ ಬಟ್ಟೆ ಇರಲಿಲ್ಲ. ಅಥರ್ವನ ಮಾತಿಗೆ ಕಣ್ಣು ತುಂಬಿಕೊಂಡವಳು, ಸರ್, ನನಗೆ ದುಬಾರಿ ಬಟ್ಟೆ ಬೇಕು ಅಂತ ನಾನು ಕೇಳ್ತಾ ಇಲ್ಲ ಸರ್. ನನಗೆ ಬಟ್ಟೆಯನ್ನು ಯಾವ್ದು ತಗೋಬೇಕು ಅಂತ ತಿಳಿತಾ ಇಲ್ಲ. ಅದಕ್ಕೆ ನೀವೇ ಆರಿಸ್ಕೊಡಿ ಸಾಕು. ಆಮೇಲೆ ಅದರಲ್ಲೂ ಹೆಚ್ಚಿನ ದುಡ್ಡಿನ ಬಟ್ಟೆ ತಗೊಂಡ್ರೆ ನೀವು ಬೈದರೆ, ಅದಕ್ಕೆ ನೀವು ಕೊಡಿಸಿದ ಬಟ್ಟೆಯನ್ನು ನಾನು ಹಾಕ್ಕೋತೀನಿ. ಹೇಗಿದ್ರೂ ದಂಡಪಿಂಡ ಥರ ಮನೆಯಲ್ಲೇ ಬಿದ್ದಿರ್ತೀನಲ್ವಾ ಅಂತ ಅವಳು ಕೂಡ ಹೇಳಿದ್ಲು. ಅವನಂದ ಮಾತಿಗೆ ಅವಳಿಗೂ ನೋವಾಗಿ ಅವಳ ಮನಸ್ಸಿಂದ ಈ ರೀತಿಯ ಮಾತುಗಳು ಬಂದಿದ್ವು.
ಅದನ್ನು ಕೇಳಿಸ್ಕೊಂಡ ಅಥರ್ವನ ಮನಸ್ಸಿಗೆ ನಿಜಕ್ಕೂ ನೋವಾಗಿತ್ತು. ಆದರೂ ಅವಳ ಅಲ್ಪ ಸ್ವಲ್ಪ ಅಹಂಕಾರವನ್ನು ತೊಲಗಿಸಬೇಕು ಅಂತ ಕಟುವಾಗಿ ಮಾತಾಡಲೇಬೇಕಿತ್ತು ಅವನು. ಸರಿ ಸರಿ ಬಾ, ಈ ಥರ ಮಾತಿಗೇನು ಕಮ್ಮಿ ಇಲ್ಲ. ಎಷ್ಟೇ ಆಗಲಿ ಒಂದು ಹುಡುಗಿ ಜೀವನವನ್ನು ನಾಟಕ ಮಾಡಿ ಕಣ್ಣೀರಾಕಿ ಹಾಳು ಮಾಡೋಕ್ಕೆ ಹೊರಟಿದ್ದವರಲ್ವೇ ನೀವು? ನಿಮ್ಮನ್ನು ಅಷ್ಟು ಸುಲಭವಾಗಿ ನಂಬೋಕೆ ಸಾಧ್ಯ ಇಲ್ಲ ಅಂತ ಹೇಳುತ್ತಾ ಒಬ್ಬ ವ್ಯಾಪಾರಿ ಹತ್ತಿರ ಹೋಗಿ 10 ಜೊತೆ ಕುರ್ತಾ ಸೆಟ್ ಬಟ್ಟೆಯನ್ನು ಕೊಡಿಸ್ದ. ದುಡ್ಡನ್ನು ಕೊಡುವಾಗ ಅದನ್ನು ಗಮನಿಸಿದ ಅನನ್ಯ, ಇಷ್ಟೇನಾ? 5,000ಕ್ಕೆ 10 ಜೊತೆ ಬಟ್ಟೆ ಬಂತಾ? ನಾನು ಒಂದೇ ಬಟ್ಟೆಗೆ 10,000 ಕೊಟ್ಟಿದ್ದೂ ಇದೆ ಅಂತ ಅಂದ್ಕೊಂಡೋಳಾದರೂ ಬಾಯಿ ಬಿಟ್ಟು ಹೇಳಲಿಲ್ಲ. ನಂತರ ಅಲ್ಲೇ ಇದ್ದ ಇನ್ನೊಂದು ಬಟ್ಟೆ ಅಂಗಡಿಗೆ ಹೋಗಿ 5 ಜೊತೆ ನೈಟ್ ಡ್ರೆಸ್ ಕೊಡಿಸ್ದ. ಕೊನೆಗೆ ಇನ್ನರ್ ವೇರ್ ಶಾಪಿಗೆ ಹೋಗಿ ಅವಳಿಗೆ ಆರಿಸೋಕೆ ಹೇಳ್ದ. ಸರ್, ಇಲ್ಲಿ ತುಂಬ ದುಡ್ಡಾಗುತ್ತೇನೋ ಅಂತಂದ್ಲು. ಕೊಡೋ ನಾನ್ ತಾನೇ, ತಗೋ ಅಂತ ಅವಳನ್ನು ಅಲ್ಲಿ ಬಿಟ್ಟು ಹೊರಗಡೆ ಹೋದ. ಅವಳಿಗೆ ಮುಜುಗರ ಉಂಟು ಮಾಡಬಾರ್ದು ಅಂತ. ಅವುಗಳನ್ನೂ ಕೂಡ 5 ಜೊತೆ ಕೊಂಡ್ಕೊಂಡ್ಲು. ಅವನನ್ನೇ ಹುಡ್ಕೋವಾಗ ಬಂದು ಬಿಲ್ ಪೇ ಮಾಡಿ ಅಲ್ಲಿಂದ ಕರ್ಕೊಂಡು ಹೋದ. ನಂತರ ಒಂದು ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಅವಳಿಗೆ ಬೇಕಾದ ಬೊಟ್ಟು, lipstick, kajal, lip liner, cream, lotion ಕೊಡಿಸ್ದ. ಕೊನೆಗೆ ಒಂದು ಜ್ಯುವೆಲರಿ ಶಾಪ್ ಹೊಕ್ಕು ಅವಳಿಗೆ ಮುತ್ತಿನ ಓಲೆಯನ್ನು ಕೂಡ ಕೊಡಿಸ್ದ. ಬರೋವಾಗ ಬೆಳ್ಳಿಯ ಒಂದು ಬ್ರೇಸ್ಲೈಟ್ ಅವರ ಕಣ್ಣಿಗೆ ಆಕರ್ಷಕವಾಗಿ ಕಂಡಿತ್ತು. ಅದನ್ನು ಕೂಡ ಅನನ್ಯಾಗೆ ತಿಳಿಯದ ಹಾಗೆ ಪ್ಯಾಕ್ ಮಾಡಿಸ್ದ. ಮನೆಗೆ ಹೊರಡೋಣ ಅಂತ ಸಮಯ ನೋಡ್ದ ಅಥರ್ವ. ಅದಾಗಲೇ ರಾತ್ರಿ 9 ಗಂಟೆ ಆಗ್ತಾ ಬಂದಿತ್ತು. ಈಗ ಮನೆಗೆ ಹೋಗಿ ಇವಳಿಗೆ ಅಡುಗೆ ಮಾಡಿಕೊಡು ಅಂದರೆ ಅಷ್ಟೇ, ಫೈರ್ ಎಂಜಿನ್ ಅವರು ಮನೆಗೆ ಬರಬೇಕಾಗತ್ತೆ ಅಂತ ಅಂದ್ಕೊಂಡು ಹೋಟೆಲ್ ಮುಂದೆ ಕಾರ್ ನಿಲ್ಲಿಸಿ ಬಾ ಅಂತ ಕರೆದ. ಅವನ ಹಿಂದೆ ವಿಧೇಯ ವಿದ್ಯಾರ್ಥಿನಿ ಹಾಗೆ ಹೋದ್ಲು. ಅವಳಿಗೆ ಏನು ಬೇಕು ಅಂತ ಕೇಳದೆ ಅವನೇ ಇಬ್ಬರಿಗೂ ಸೌತ್ ಇಂಡಿಯನ್ ಮೀಲ್ಸನ್ನು ಆರ್ಡರ್ ಮಾಡಿದ್ದ. ಸರ್ ಅಂತ ಬಾಯಿ ತೆಗ್ದಿದ್ಲು ಅಷ್ಟೆ. ನೀನು ಇಷ್ಟಪಟ್ಟಿದ್ದೆಲ್ಲ ಕೊಡ್ಸೋಕ್ಕಾಗಲ್ಲ, ಇಲ್ಲಿ ತಿಂದು ಮನೆಗೆ ಹೋಗಿ ಮಲಗಿದ್ರೆ ಸಾಕಾಗಿದೆ ನನಗೆ ಅಂತಂದ. ಉಸಿರು ಆಚೆ ಬಿಡದ ಹಾಗೆ ಕೂತ್ಕೊಂಡ್ಲು ಅನನ್ಯ. ಊಟ ಬಂದಾಗ 2 ಚಪಾತಿ ಕೊಟ್ಟಿದ್ರು, ಜೊತೆಗೆ ಅನ್ನ ಕೂಡ ಇತ್ತು. ಅನನ್ಯ 2 ಚಪಾತಿ ತಿನ್ನೋ ಅಷ್ಟರಲ್ಲಿ ಸಾಕಾಗಿದ್ಲು. ಈಗ ಅನ್ನ ಬೇಡ ಅಂತಂದರೆ ಅದಕ್ಕೂ ಏನಾದರೂ ಅಂತಾರೆ ಅಂತ ಅಂದ್ಕೊಂಡೋಳು ನಿಧಾನವಾಗಿ ತಿಂತಾ ಇರೋವಾಗ ವಾಕರಿಕೆ ಬಂದಂತಾಗಿ ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ಸ್ವಲ್ಪ ನೀರನ್ನು ಕುಡಿದು ಮುಗಿಸಿದ್ಲು. ಈ ಥರ ಹೆದರ್ಕೊಂಡು ತಿಂದರೆ ತಿಂದಿದ್ದು ಸೇರಿಸಿ ವಾಂತಿ ಆಗುತ್ತಷ್ಟೆ ಅಂತ ಧೈರ್ಯದಿಂದ ಅಥರ್ವನ ಕಡೆ ನೋಡಿ, ಸರ್ ನಂಗೆ ಊಟ ಸಾಕಾಯಿತು ಅಂತಂದ್ಲು.
ಹ್ಞೂ, ನೀನು ಸಂಪಾದನೆ ಮಾಡಿ ದುಡ್ದಿದ್ರೆ ಅನ್ನದ ಬೆಲೆ ಗೊತ್ತಾಗಿರೋದು. ನಿಮ್ಮ ಅಪ್ಪ ಅಮ್ಮ ನೀನು ಎಲ್ಲರೂ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡಿರೋರಲ್ವಾ? ಹಾಗಾಗಿ ಕಷ್ಟಪಟ್ಟು ದುಡಿದ ದುಡ್ಡಿನ ಊಟ ರುಚಿಸಲ್ಲ ಅಂತ ಹೇಳ್ದೋನು ಅವಳು ಮಿಕ್ಕಿಸಿದ್ದ ಊಟವನ್ನು ಅವನೇ ತಿಂದ. ಅವಳ ಕಣ್ಣಲ್ಲಿ ಅದಾಗಲೇ ಗಂಗಾ ಕಾವೇರಿ ಕೆನ್ನೆಗೆ ಬರಲು ಕಾಯ್ತಾ ಇತ್ತು. ಅದನ್ನು ಗಮನಿಸಿದ ಅಥರ್ವ, ಸಾರಿ ಅನು, ನಿಂಗೆ ಒಂದೊಂದು ಅಗುಳಿನ ಬೆಲೆಯು ತಿಳಿಸೋಕೆ ನಾನು ಈ ಥರ ಕಟುವಾಗಿ ಮಾತಾಡ್ತಾ ಇರೋದು ಅಂತ ಮನದಲ್ಲೇ ಹೇಳ್ಕೊಂಡ. ಸರ್, ವಾಶ್ರೂಮಿಗೆ ಹೋಗಿ ಬರ್ತೀನಿ ಅಂತ ಎದ್ದು ಹೋದೋಳು ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತು ಮನಸ್ಸನ್ನು ಹಗುರ ಮಾಡಿಕೊಂಡು ಮುಖಕ್ಕೆ ನೀರು ಹಾಕ್ಕೊಂಡು ಬಂದ್ಲು. ಅವಳ ಕಣ್ಣನ್ನು ನೋಡ್ದೋನ್ಗೆ ಅವಳು ಅತ್ತಿದಾಳೆ ಅಂತ ತಿಳಿಯೋಕೆ ತುಂಬ ಸಮಯ ಹಿಡಿಲಿಲ್ಲ. ಆದರೂ ಈಗ ನಾನು ಕರ್ಗಿದ್ರೆ ನಾಳೆ ಇವಳಿಂದ ಯಾರಿಗಾದರೂ ಕೆಟ್ಟದಾಗ್ಬೋದು ಅಂತ ಅವಳನ್ನು ನೋಡಿದ್ರೂ ನೋಡದಂತೆ ಊಟ ಮುಗಿಸಿ ಬಿಲ್ ಪೇ ಮಾಡಿ ಕಾರ್ ಹತ್ತದ. ಇಬ್ಬರ ನಡುವೆ ಮಾತಿಲ್ಲ. ಅವಳ ಮನಸ್ಸು ಈಗಾಗಲೇ ಒಂದು ದಿನ ಜೈಲಿನ ವಾಸದಿಂದ ತಾನು ಮಾಡಿದ ತಪ್ಪಿನ ಅರಿವಾಗಿ ಮನದಲ್ಲೇ ಪಶ್ಚಾತ್ತಾಪದಿಂದ ಬೇಯ್ತಾ ಇದ್ದಾಳೆ. ಅದರ ಜೊತೆಗೆ ಅಪ್ಪ ಮತ್ತು ತನ್ನಮ್ಮನೇ ಆರುಷಿಯ ಅಮ್ಮನನ್ನು ಕೊಂದಿದ್ದು ಅಂತ ಕೇಳ್ದಾಗಿಂದ ದುಡ್ಡಿಗೋಸ್ಕರ ತನ್ನಮ್ಮ ಏನು ಬೇಕಾದರೂ ಮಾಡ್ತಾಳೆ, ಇಂತಹವರ ಹೊಟ್ಟೆಯಲ್ಲಿ ನಾನು ಯಾಕಾದರೂ ಹುಟ್ಟಿದ್ನೋ ಅಂತ ಕೊರಗ್ತಾ ಇದ್ಲು. ನನಗೆ ಇದೂ ಬೇಕು, ಇನ್ನೂ ಆಗಬೇಕು, ಈಗ ನನ್ನವರು ಅಂತ ಯಾರೂ ಇಲ್ಲ ನನಗೆ. ಹಾಗೆ ನನ್ನ ಶೀಲವನ್ನು ಯಾವತ್ತೋ ಈ ಅಥರ್ವ ದೋಚ್ಕೊಂಡಿದ್ದಾನೆ. ನನ್ನ ಹೆತ್ತವರ ಮಾತನ್ನು ಕೇಳಿದ ನನಗೆ ಈ ಶಿಕ್ಷೆನೂ ಕಮ್ಮಿನೇ. ಆದರೆ ಈ ಅಥರ್ವ ಸರ್ ನನಗೆ ಯಾಕೆ ಈ ಥರ ನಡೆಸ್ಕೋತಾ ಇದ್ದಾರೆ? ಆರುಷಿ ಅಕ್ಕ ನನ್ನ ಜವಾಬ್ದಾರಿಯನ್ನು ಇವರಿಗೆ ಕೊಟ್ಟಿದ್ದಾದರೂ ಯಾಕೆ? ನನಗೂ ಇವರಿಗೂ ಏನು ಸಂಬಂಧ? ಅಕಸ್ಮಾತ್ ನನ್ನ ಮತ್ತು ಅಥರ್ವನ ನಡುವೆ ನಡೆದ ಘಟನೆ ಅವಳಿಗೆ ತಿಳಿದು ಇವರ ಮೇಲೆ ಜವಾಬ್ದಾರಿ ಕೊಟ್ಲಾ ಅಂತ ತನ್ನಲ್ಲೇ ಕೇಳ್ಕೊಳ್ತಾ ಇದ್ಲೇ ಹೊರತು ಬಾಯ್ಬಿಟ್ಟು ಹೇಳಲಿಲ್ಲ. ಅಕಸ್ಮಾತ್ ಕಾರನ್ನು ಇಲ್ಲೇ ನಿಲ್ಲಿಸಿ ಇಳಿಸ್ಬಿಟ್ಟು ನಿನ್ನ ದಾರಿ ನಿನಗೆ ಅಂತ ಹೇಳಿದ್ರೆ ನಾನು ಎಲ್ಲಿಗೆ ಅಂತ ಹೋಗಲಿ? ಅಕಸ್ಮಾತ್ ನಾನು ಗರ್ಭಿಣಿಯಾದರೆ ಎಲ್ಲಿ ಆಶ್ರಯ ಕೇಳ್ಕೊಂಡು ಹೋಗಲಿ ಅಂತ ಯೋಚಿಸುತ್ತಾ ಕಿಟಕಿಯಿಂದ ಬರ್ತಾ ಇದ್ದ ತಂಪಾದ ಗಾಳಿಗೆ ಮುಖ ಒಡ್ಡಿದ್ದವಳಿಗೆ ನಿದ್ದೆ ಹಾಗೆ ಆವರಿಸ್ತು. ಮನೆ ಹತ್ತಿರ ಬಂದ ಅಥರ್ವ ಅವಳನ್ನು ನೋಡಲು ಮುದ್ದಾಗಿ ಮಲಗಿದ್ಲು. ಅವಳನ್ನು ಎಬ್ಬಿಸೋಕೆ ಯಾಕೋ ಅವನಿಗೆ ಮನಸ್ಸು ಬರಲಿಲ್ಲ. ನಿಧಾನವಾಗಿ ಕಾರ್ ಡೋರ್ ತೆಗೆದು ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ಕೊಂಡು ರೂಮ್ಗೆ ಹೋಗಿ ಮಲಗಿಸ್ದ. ಮುದ್ದಾದ ಗೊಂಬೆಯೆಂದು ಅವನ ಬೆಡ್ ಮೇಲೆ ಮಲಗಿದಂತೆ ಕಾಣ್ತಾ ಇತ್ತು ಅವನ ಕಣ್ಣಿಗೆ. ತಕ್ಷಣವೇ ಎಚ್ಚೆತ್ತುಕೊಂಡವನು, ಸದ್ಯಕ್ಕೆ ನಮ್ಮ ಸಂಯಮವನ್ನು ಕಾದಿಟ್ಕೊಳ್ಬೇಕು, ಇಲ್ಲದೇ ಇದ್ದರೆ ಇವಳ ಸೌಂದರ್ಯಕ್ಕೆ ನಾನು ಮರುಳಾಗಿ ಇವಳ ಕೈಗೊಂಬೆ ಆಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ ಅಂತ ಅಂದ್ಕೊಂಡು ವಾಶ್ರೂಮ್ ಹೊಕ್ಕು ಸ್ನಾನ ಮುಗಿಸಿ ಅವನ ರೂಮಿನ ಸೋಫಾ ಮೇಲೆ ಮಲಗ್ದ.
ಅಥರ್ವ ಅನನ್ಯಳನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅವಳಿಗೆ ತಿಳಿಯೋದಾದರೂ ಹೇಗೆ? ತಾನು ಅಥರ್ವನ ಜೊತೆಗೆ ಬೆಡ್ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ. ಆದರೆ ನಿಜ ಇನ್ನೂ ಅವಳಿಗೆ ಗೊತ್ತಿಲ್ಲ. ತಿಳಿದ್ರೆ ಏನು ಮಾಡ್ಬೋದು?